ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನು, ಶೀಘ್ರದಲ್ಲಿಯೇ ರೈತರಿಗೆ ಸಿಹಿ ಸುದ್ದಿಯನ್ನು ಕೊಡ್ತೀವಿ, ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಅದರಿಂದ ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣನವರಿಗೆ ನಾವು ರೈತ ಸಂಘದಿಂದ ಕೃತಜ್ಞತೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಈ ಸಾಗುವಳಿ ಚೀಟಿ ಅನ್ನೋದು ಭೂಮಾಫಿಯಾ ಮತ್ತು ಭೂಗಳ್ಳರ ಕಪಿಮುಷ್ಟಿಯಲ್ಲಿದೆ. ಯಾಕಂದ್ರೆ ಯಾಕೆ ಇದನ್ನು ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಶಾಸಕರ ಗಮನಕ್ಕೆ, ಯಾಕಂದ್ರೆ ಶಾಸಕರೇ ಒಂದು ಎರಡು ಸಾರಿ ಸಾರ್ವಜನಿಕ ಒಂದು ಸಭೆಗಳಲ್ಲಿ ಹಿಂದೆ ಇದ್ದಂತಹ ತಹಸೀಲ್ದಾರ್ ರಾಜಶೇಖರ್ ಅವಧಿಯಲ್ಲಿ 2800 ಅಕ್ರಮ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡಿದ್ದಾರೆ. ಅದರಲ್ಲೂ ಹೆಚ್ಚಾಗಿ ಈ ಒಂದು ಆವಣಿ ಹೋಬಳಿಯಲ್ಲಿ, ದುಗ್ಗಸಂದ್ರ ಹೋಬಳಿಯಲ್ಲಿ ಹೆಚ್ಚಾಗಿ ವಿತರಣೆ ಮಾಡಿದರೆ, ಅದರಲ್ಲೂ ಸಹ ಬೆಂಗಳೂರು ಭೂಗಳ್ಳರಿಗೆ ವಿತರಣೆ ಮಾಡಿದ್ದಾರೆ. ಅದನ್ನು ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ, ಆ ತನಿಖೆ ಅಂತ ಎಲ್ಲಿ ಗಂಟ ಬಂದಿದೆ ಅಂತೇಳಿ ನಾವು ಪ್ರಶ್ನೆ ಮಾಡುವ ಜೊತೆಗೆ, ಇವಾಗ ಏನು ಜಾತಕ ಪಕ್ಷಿಗಳಂತೆ ಹತ್ತಾರು ವರ್ಷಗಳಿಂದ ಈ ರೈತರು 50, 53, 57 ಭೂಮಿ ಇಲ್ಲದ ರೈತರು ಈ ಒಂದು ಸಾಗುವಳಿ ಚೀಟಿಗೆ ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ. ಅದನ್ನು ಶೀಘ್ರದಲ್ಲೇ ಇವಾಗ ದರಖಾಸ್ತು ಕಮಿಟಿ ಆಗಿ ಸುಮಾರು 6 ತಿಂಗಳಾಯಿತು. ಈಗಲೇ ಅವರು ವಿತರಣೆ ಮಾಡಲಿ. ವಿತರಣೆ ಮಾಡಕ್ಕೆ ಮೊದಲು ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವಂತಹ ಈ ಸಾಗುವಳಿ ಚೀಟಿಗಳು ಯಾರಿಗೂ ವಿತರಣೆ ಮಾಡಬಾರ್ದು. ಈ ಒಂದು ಕೋಲ ಇದಂದ್ರೆ MULBAGAL ತಾಲೂಕಿನಲ್ಲಿರುವ ಕಟ್ಟ ಕಡೆಯ ರೈತರಿಗೆ ಮಾತ್ರ ಈ ಒಂದು ಸಾಗುವಳಿ ಚೀಟಿ ವಿತರಣೆ ಮಾಡಬೇಕು. ಮತ್ತು ರೈತರ ಹೆಸರಿನಲ್ಲಿ ಕೆಲವು ಭೂಗಳ್ಳರು ಅಂದ್ರೆ ಕೆಲವರು ಇದ್ದಾರೆ, ಕೆಲವರು ಅದರಲ್ಲಿ ಕಂದಾಯ ಅಧಿಕಾರಿಗಳು, ಸರ್ವೆ ಅಧಿಕಾರಿಗಳಲ್ಲಿ ಶಾಮೀಲಾಗಿ ಬೆಂಗಳೂರು ಮೂಲದ ಕಿರಣ್ ಕುಮಾರ್ ರೆಡ್ಡಿ ಅಂತೆ, ಆ ಲಲ್ನಾಥ್ ರೆಡ್ಡಿ ಅಂತೆ ಯಾರು ಇದ್ದಾರೆ. ಆ ಅವ್ರ ಹೆಸರುಗಳೇ ಹೇಳೋದಲ್ಲ, ಯಾಕಂದ್ರೆ ಹತ್ತಾರು ಎಕರೆ ಅಲ್ಲಲ್ಲ, ಸುಮಾರು 50 ಎಕರೆ 60 ಎಕರೆ ಮಾಡ್ಕೊಂಡಿದ್ದಾರೆ. ಅಂತವರಿಗೆ ದಯವಿಟ್ಟು ಮಾನ್ಯ ಸಮೃದ್ಧಿ ಮಂಜಣ್ಣನವರು ಶಾಸಕರು ಯಾವುದೇ ಸಾಗುವಳಿ ಚೀಟಿ ವಿತರಣೆ ಮಾಡಬಾರ್ದು. ಅದರ ಜೊತೆಗೆ ಮಾನ್ಯ ಶಾಸಕರಲ್ಲಿ ಮತ್ತು ಕಂದಾಯ ಅಧಿಕಾರಿಗಳಲ್ಲಿ ಮತ್ತು ತಹಸೀಲ್ದಾರರಲ್ಲಿ ದರಖಾಸ್ತು ಕಮಿಟಿ ಒಂದು ಅಧಿಕಾರಿಗಳು ಏನು ಸದಸ್ಯರಿದ್ದಾರೆ, ಅಧ್ಯಕ್ಷರು ಎಲ್ರಿಗೂ ನಾವು ರೈತ ಸಂಘದಿಂದ ಒಂದು ಮನವಿ ಮಾಡ್ತಾ ಇದೀವಿ. ಸುಪ್ರೀಂ ಕೋರ್ಟ್ ಆದೇಶದಂತೆ ಕುರಿಗಾಯಿಗಳಿಗೆ, ಜಾನುವಾರುಗಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಗೋಮಾಳನ್ನು ಮೀಸಲಿಟ್ಟ ನಂತರ ಈ ಒಂದು ಅಕ್ರಮ ಸಾಗುವಳಿ ಚೀಟಿಯನ್ನು ಹೊಂದಿರೋರಿಗೆ ಭೂಮಿ ಮಂಜೂರು ಮಾಡಬೇಕು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ದಿನೇ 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 ಕೃಷಿ ಕ್ಷೇತ್ರ ಹಿಂದೆ ಹೋಗ್ತಾ ಇದೆ. ಮತ್ತೆ ಗ್ರಾಮೀಣ ಪ್ರದೇಶದ ಜನತೆ ಜಾನುವಾರುಗಳನ್ನು ಮೇಯಿಸಲು, ಕುರಿ ಮೇಕೆಗಳನ್ನು ಮೇಯಿಸಲು ಮುಂದಾಗ್ತಾ ಇದ್ದಾರೆ. ಇದ್ದಾಗ ಅದರ ಜೊತೆಗೆ ಮಾನ್ಯ ಶಾಸಕರಲ್ಲಿ ಮತ್ತೆ ತಾಲೂಕು ದಂಡಾಧಿಕಾರಿಗಳಲ್ಲಿ, ದರಖಾಸ್ತು ಕಮಿಟಿ ಎಲ್ಲಾ ಸದಸ್ಯರಲ್ಲಿ ರೈತ ಸಂಘದ ಮನವಿ ಮಾಡ್ತಾ ಇದ್ವಿ. ಸತತವಾಗಿ 10 ವರ್ಷಗಳ ಕಾಲ ಈ ಒಂದು ಬೈರಕೂರು ಹೋಬಳಿ ಟಿ ಕುರುಬರಹಳ್ಳಿ ಗ್ರಾಮದ ಸರ್ವೆ ನಂಬರ್ 36 P2 ಮತ್ತು 37ರಲ್ಲಿ 63 ಎಕರೆ ಕುರಿಗಾಯಿಗಳಿಗೆ ಮೀಸಲಿಡುವಂತೆ ನಿರಂತರವಾಗಿ ಹೋರಾಟ ಮಾಡಿ ಆ ಕುರಿಗಾಯಿಗಳು 25 ಜನ ಜೈಲು ಕೂಡ ಹೋಗಿರ್ತಾರೆ. ಯಾವುದೇ ಕಾರಣಕ್ಕೂ ಸರ್ವೆ ನಂಬರ್ 36 P2 ಮತ್ತು 37ರಲ್ಲಿ ಟಿ ಕುರುಬರಹಳ್ಳಿ ಗ್ರಾಮಸ್ಥರ ಕುರಿಗಾಯಿಗೆ ಮೀಸಲಿಟ್ಟಿರುವುದರಲ್ಲಿ ಮಾನ್ಯ ಶಾಸಕರು ಮತ್ತು ದರ್ಖಾಸ್ತು ಕಮಿಟಿಯಿಂದ ಯಾರಿಗೂ ಅದನ್ನು 50, 53, 57 ಮಂಜೂರು ಮಾಡಬಾರ್ದು. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಅದಕ್ಕೆ ಭೇಟಿ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ರೈತ ಪರವಾಗಿರೋದ್ರಿಂದ ಆ ರೈತರ ಕಷ್ಟ ಏನಂತೇಳಿ ಅವ್ರಿಗೆ ಗೊತ್ತೈತೆ. ಅದಕ್ಕೆ ನಾವು ಹೇಳ್ತಾ ಇದೀವಿ, ಮಾನ್ಯ ಶಾಸಕರಿಗೆ ಮತ್ತು ದರಖಾಸ್ತು ಕಮಿಟಿ ಮೆಂಬರ್ ಅವರಿಗೆ, ಭೂಗಳ್ಳರಿಗೆ ಯಾವುದೇ ರೀತಿಯ ಸಾಗುವಳಿ ಚೀಟಿ ನೀಡಬಾಡಿ. ಹಿಂದೆ ನೀಡಿದಂತಹ ಸಾಗುವಳಿ ಚೀಟಿಯಲ್ಲಿ ತನಿಖೆ ಆಗಲಿ. ಈಗ ಪಾರದರ್ಶಕವಾಗಿ ಭೂಮಿ ಇಲ್ಲದ ರೈತರಿಗೆ ಸಾಗುವಳಿ ಚೀಟಿ ನೀಡಬೇಕಂತೇಳಿ ರೈತ ಸಂಘದಿಂದ ಮಾನ್ಯ ಶಾಸಕರಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ದರಖಾಸ್ತು ಕಮಿಟಿ ಅಧ್ಯಕ್ಷ ಸದಸ್ಯರಿಗೆ ಮನವಿ ಮಾಡ್ತಾ ಇದ್ದೀವಿ.